ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Welcome to Bhuvaneshwari channel ರೀ. ನಾನಿವತ್ತು ನಿಮ್ಗೆ ಮಸಾಲೆ ದೋಸೆ ಮೇಲೆ ಹಚ್ಚುವಂಥ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ದೋಸೆನ ಸಿಂಪಲ್ಲಾಗಿ ನೋಡಿದ್ರೆ ಮಸಾಲೆ ದೋಸೆ ಅಂತ ಯಾತಕ್ಕಂತಾರಂದ್ರೆ ಅದ್ರ ಮೇಲೆ ನಾವು ಈ ಚಟ್ನಿನ ಅಪ್ಲೈ ಮಾಡ್ತೀವಲ್ಲ ರೀ, ಅದಕ್ಕೆ ನಾವು ಮಸಾಲೆ ದೋಸೆ ಅಂತೀವಿ. ಆದರೆ ಈ ಚಟ್ನಿ ಯಾವ ಥರ ಮಾಡ್ತಾರೆ ಅಂತಲೇ ನಾನು ನಿಮಗೆ ಇವತ್ತಿನ ದಿವಸ ಹೇಳ್ಕೊಡ್ತಾ ಇದ್ದೀನಿ ನೋಡಿರಿ. ನಾನಿಲ್ಲಿ ಬಿಸಿ ನೀರು ಒಳಗಡೆ ಒಂದಿಷ್ಟು ಹುಣಸೆಹಣ್ಣನ್ನು ನೆನೆ ಇಟ್ಟಿದ್ದೀನಿ, ಹಾಗೆ ಸ್ವಲ್ಪ ಕೆಂಪು ಮೆಣಸಿನ್ಕಾಯನ್ನು ಸಪ್ರೇಟಾಗಿ ನೆನೆ ಇಟ್ಕೊಂಡಿದ್ದೀನಿ ರೀ. ಹಾಗೆ ಇಲ್ಲಿ ಒಂದು ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ ರೀ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ ರೀ. ಹಾಗೆ 2 ಟೇಬಲ್ ಸ್ಪೂನಷ್ಟು ಪುಟಾಣಿನ ತೊಗೊಂಡಿದ್ದೀನಿ ರೀ. ಮತ್ತು ಒಂದು 20 ಬೆಳ್ಳುಳ್ಳಿ ಎಸಳನ್ನು ತೊಗೊಂಡಿದ್ದೀನಿ ರೀ. ಹಾಗೆ ಒಂದು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ ರೀ. ಇವೆಲ್ಲವುಗಳನ್ನು ಜಾರ್ ಒಳಗಡೆ, ಸಣ್ಣ ಜಾರ್ ಒಳಗಡೆ ಹಾಕಿ ನಂತರ ಇದಕ್ಕೆ ಜೀರಿಗೆನೂ ಹಾಕ್ಕೊಳ್ರಿ. ನಾನಿಲ್ಲಿ ತೋರಿಸಿಲ್ಲ, ಬೇಕಂದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆಲ್ಲ ಜೀರಿಗೆ ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಹೆಚ್ಚಾಗುತ್ತೆ, ಚೆನ್ನಾಗಿ ಅನಿಸುತ್ತೆ. ಇವನ್ನ ನಾನು ಬಿಸಿನೀರೊಳಗಡೆ ಯಾಕೆ ನೆನೆ ಇಟ್ಟಿದ್ದೀನಿ ಅನ್ಕೊಳ್ಬೋದು ನೀವು. ನಾನೀಗ ಬೆಳಗ್ಗೆ ಮಾಡ್ತಾಯಿದ್ದೀನಿ ರೀ. ನೀವು ಒಂದು ವೇಳೆ ದೋಸೆನ ಬೆಳಗ್ಗೆನೇ ಮಾಡ್ತಾಯಿದ್ರಿ ಅಂದರೆ ಈ ಚಟ್ನಿ ನನ್ನ ಪ್ರಿಪ್ರೇಷನ್ನ ನೀವು ರಾತ್ರಿನೇ ಮಾಡ್ಕೊಬೋದು ರೀ. ಹೆಂಗಂದ್ರೆ ರಾತ್ರಿನೇ ನೀವು ತಣ್ಣೀರೊಳಗಡೆ ನೆನೆ ಇಟ್ಟರೆ ಬೆಳಗ್ಗೆ ತನಕ ನೆನೆಯುತ್ತೆ ರೀ. ಆದರೆ ನನಗಿಲ್ಲಿ ಬೇಗ ನೆನೆಬೇಕಾಗಿತ್ತು, ಹಾಗಾಗಿ ನಾನು ಬಿಸಿನೀರೊಳಗಡೆ ನೆನೆ ಇಟ್ಟಿದ್ದೀನಿ ರೀ. ನೀವು ಈ ಥರನೂ ಮಾಡ್ಕೋಬೋದು ಅಥವಾ ರಾತ್ರಿನೂ ನೆನೆ ಇಟ್ಕೋಬೋದು ನೋಡಿರಿ. ಈಗ ಇದನ್ನು ಒಂದು ಸಣ್ಣಗೆ ರುಬ್ಕೊಂಡು ಬರೋಣ ರೀ. ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಯಾಕಂದರೆ ನಾವು ಬಿಡುವ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ, ಹಾಗಾಗಿ ನೀವೇ ನೋಡ್ಬೋದು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಕಮೆಂಟ್ ಮಾಡಿರಿ, ಹಾಗೆ ಈ ಫ್ಯಾಮ್ಲಿ ಫ್ರೆಂಡ್ಸ್ಗಳ ಜೊತೆಗೂ ಈ ವಿಡಿಯೋನ ಶೇರ್ ಮಾಡ್ತಾಯಿರಿ ನೀವು. ಈಗ ನೋಡಿರಿ, ಈ ಚಟ್ನಿ ರೆಡಿ ಆಯಿತು. ಈಗ ಇದನ್ನು ನಾವು ದೋಸೆ ಮೇಲೆ ಯಾವ ಥರ ಅಪ್ಲೈ ಮಾಡಬೇಕಂತ ತೋರಿಸ್ತೀನಿ ನೋಡ್ರಿ. ಇಲ್ಲೇ ಈ ಚಟ್ನಿ ನೋಡಿರಿ, ದೋಸೆ ಜೊತೆನೇ ಅಪ್ಲೈ ಮಾಡಿಕೊಂಡು ತಿನ್ಬೇಕಂತ ಏನಿಲ್ಲ ರೀ. ಇದನ್ನು ನೀವು ಇಡ್ಲಿ ಜೊತೆನೂ ತಿನ್ಬೋದು ರೀ, ಉತ್ತಪ್ಪ ಜೊತೆ ತಿನ್ಬೋದು ರೀ, ಹಾಗೆ ಬಿಸಿ ಅನ್ನದ ಜೊತೆನೂ ಹಾಕ್ಕೊಂಡು ತಿನ್ಬೋದು ರೀ, ತುಪ್ಪ ಹಾಕ್ಕೊಂಡು. ಆಮೇಲೆ ಚಪಾತಿ ಜೊತೆನೂ ತಿನ್ಕೋಬೋದು ನೋಡಿರಿ, ಅಷ್ಟು ಚೆನ್ನಾಗಿರುತ್ತೆ ರೀ ಮಾತ್ರ. ಈಗ ನಾನು ದೋಸೆ ಹಾಕ್ತಿದ್ದೀನಿ ರೀ. ನಿಮ್ಗೆ ದೋಸೆದು ಅಳತೆ ಪ್ರಮಾಣಗಳು ಬೇಕು ಅಂತಂದರೆ ನನ್ನ ವಿಡಿಯೋದಲ್ಲಿದೆ, ನೋಡ್ಕೋಬೋದು ನೀವು. ಸರಿಯಾದ ಅಳತೆ ಪ್ರಮಾಣದಲ್ಲಿ ದೋಸೆನೂ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ ನಾನು ವಿಡಿಯೋದ ಒಳಗಡೆ ಮುಂಚೆನೂ. ಆ ವಿಡಿಯೋ ನೋಡ್ಬೋದು ನೀವು. ಈಗ ಇದಕ್ಕೆ ಸ್ವಲ್ಪ ಸುತ್ತ ಎಲ್ಲ ಎಣ್ಣೆ ಹಾಕಿ ಮೇಲೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಳ್ರಿ. ಬೇಕಂದರೆ ನೀವು ಬೆಣ್ಣೆನೂ ಹಚ್ಕೋಬೋದು ರೀ ಇದರಲ್ಲಿ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿದ್ವಲ್ರಿ ಚಟ್ನಿನ ಈ ಥರ ಅಪ್ಲೈ ಮಾಡ್ಬೇಕು ನೋಡಿರಿ. ಈ ಥರ ಹಾಕಿ ನಿಮ್ಗೆ ಖಾರ ತಿನ್ನಬೇಕು ಅನ್ಸಿತ್ತಂದ್ರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. ಖಾರ ಒಂಚೂರು ಕಮ್ಮಿ ತಿನ್ನಬೇಕು ಅನ್ಸ್ತಂದ್ರೆ ಅಷ್ಟೆಷ್ಟು ನೋಡಿಕೊಂಡು ಅಪ್ಲೈ ಮಾಡ್ಕೊಳ್ರಿ. ಬಟ್ ಇದು ಮಾತ್ರ ದೋಸೆ ಜೊತೆ ಈ ಥರ ಅಪ್ಲೈ ಮಾಡಿ ಹಚ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ರೀ. ಸೇಮ್ ಹೋಟೆಲ್ ಸ್ಟೈಲ್ ರೀ. ನೀವು ಹೋಟೆಲ್ ಒಳಗಡೆ ನೀವು ಮಸಾಲೆ ದೋಸೆನ ಕೊಡ್ರಿ ಅಂದಾಗ ಕೊಡ್ತಾರಲ್ರಿ, ಅದೇ ಥರ ಫ್ಲೇವರ್ ಕೊಡುತ್ತೆ ನೋಡಿರಿ ಮಾತ್ರ ಇದು. ನೀವು ಒಂದ್ಸಲ ಮಾಡಿ ನೋಡಿರಿ ಮನೆಯಲ್ಲಿ, ತುಂಬ ಈಸಿ ಇರುತ್ತೆ.
ಅದ್ರ ಮೇಲೆ ಈ ಥರ ಆಲೂಗಡ್ಡೆ ಹಾಕಿ ನಮ್ದು ಮಸಾಲೆ ದೋಸೆ ರೆಡಿ ನೋಡಿರಿ. ಹಾಗಿದ್ರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಹಾಗೆ ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ ರೀ. ಅಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು ಹಾಗೂ ಎಲ್ಲರಿಗೂ ನಮಸ್ಕಾರ ರೀ.